ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ವೈರಿ ಸಂಪೂರ್ಣವಾಗಿ ನಾಶ, ಸರ್ವನಾಶ ಅಂದರೆ ವೈರಿ ಮರಣ, ಅದರ ಮಂತ್ರ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಜೀವನದಲ್ಲಿ ಎಂಟು ದಿಕ್ಕುಗಳು ನಿಮಗೆ ತೋಚದೇ ಇದ್ದಾಗ, ದೇವರೇ ಭಗವಂತನೇ ನಮಗಿಲ್ಲಪ್ಪ, ಯಾಕೆ ಇಷ್ಟು ಕಷ್ಟ ಕೊಡ್ತಾರೆ, ಈಗ ಆಗೋಯ್ತಲ್ಲ, ಇಷ್ಟು ನರಕ ತೋರಿಸ್ತಾವ್ರಲ್ಲ ಎದುರುಗಡೆ ಇರೋ ವೈರಿ ಅಂತ ನಿಮ್ಮ ಭಾವನೆ ನಿಮ್ಮ ಮನಸ್ಸಿಗೆ ಬಂದಾಗ ಈ ಕ್ರಿಯೆ ಮಾಡಿ ಸಾಕು. ಅವ್ರು ಎಂಥ ವೈರಿ ಇರಲಿ, ಸರ್ವನಾಶ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಇದನ್ನು ಹೇಗೆ ಮಾಡಬೇಕು, ಯಾವತ್ತು ಮಾಡಬೇಕು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾವೇನು ವೀಡಿಯೋಸ್ ಬಿಡ್ತೀವೋ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಬನ್ನಿ ಇದರ ವಿಧಿ ವಿಧಾನ ತಿಳ್ಕೊಳ್ಳೋಣ. ಈ ಕ್ರಿಯೆನ ನೀವು ಶನಿವಾರದ ದಿನ ಮಾಡಬೇಕಾಗುತ್ತೆ. ಇದಕ್ಕೆ ಒಂದು ಮಣ್ಣಿನ ಮಡಕೆ ಬೇಕಾಗುತ್ತೆ, ಅವರ ಫೋಟೋ ಬೇಕಾಗುತ್ತೆ, ನಿಂಬೆ ಹಣ್ಣು ಬೇಕಾಗುತ್ತೆ, ಮತ್ತು ಉಪ್ಪು, ಮತ್ತು ಆ ಕುಡಿಕೆನ ಕಟ್ಟೋದಕ್ಕೆ ಒಂದು ಕೆಂಪು ಬಟ್ಟೆ. ಶನಿವಾರದ ದಿನ ಇಷ್ಟೆಲ್ಲ ಸಾಮಗ್ರಿಗಳನ್ನ ತೆಗೆದುಕೊಂಡು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ಏಕಾಂತ ಜಾಗದಲ್ಲಿ ಕೂತ್ಕೊಳ್ಳಿ. ಇದನ್ನು ಮನೇಲಿ ಮಾಡಬಾರ್ದು, ಮನೆ ಹೊರಗಡೆ ಮಾಡಬೇಕು. ಮತ್ತು ಈ ಕ್ರಿಯೆ ಮಾಡೋದನ್ನ ಯಾರಿಗೂ ಹೇಳಬಾರ್ದು, ಯಾರು ನೋಡಬಾರ್ದು. ಇಷ್ಟನ್ನು ತೆಗೆದುಕೊಂಡು ಕೂತ್ಕೊಂಡು ಮೊದಲಿಗೆ ನಿಂಬೆ ಹಣ್ಣಿನ ಮೇಲೆ ನಿಮ್ಮ ಶತ್ರುವಿನ ಹೆಸರನ್ನು ಬರೆಯಿರಿ. ಬರೆದು ಆ ಏನು ಕುಡಿಕೆ ಇದೆಯೋ ಆ ಕುಡಿಕೆ ಒಳಗಡೆ ಫೋಟೋ ಇಡಿ. ಫೋಟೋ ಮೇಲೆ ಈ ನಿಂಬೆಹಣ್ಣನ್ನು ಇಡಿ. ನಿಂಬೆಹಣ್ಣಿನ ಮೇಲೆ ಉಪ್ಪು, ಏನು ಉಪ್ಪು ಒಂದು ಇಡೀ ಉಪ್ಪು ತಗೊಂಡಿದ್ರು ಅಷ್ಟು ಉಪ್ಪನ್ನು ಅದರ ಒಳಗಡೆ ಹಾಕಿ ಹಾಕಿ ಕೆಂಪು ಬಟ್ಟೆಯಲ್ಲಿ ಅದರ ಬಾಯನ್ನು ಕಟ್ಟಬೇಕಾಗುತ್ತೆ. ಮಂತ್ರ ಎಲ್ಲ ಮುಗಿದ ಮೇಲೆ ಏನು ಕಟ್ತೇನೆ, ಇಷ್ಟನ್ನು ಸಾಮಗ್ರಿನ ಹಾಕಿ ನಿಮ್ಮ ಬಲಗೈಯಲ್ಲಿ ಇಟ್ಕೊಳ್ಳಿ. ಕೆಂಪು ಬಟ್ಟೆ ನಿಮ್ಮ ಮುಂದೆ ಇಡಿ, ಆ ಕುಡಿಕೆನ ನಿಮ್ಮ ಬಲಗೈಯಲ್ಲಿ ಇಟ್ಕೊಳ್ಳಿ. ಹಿಡ್ಕೊಂಡು ಇವಾಗ ನಾನು ಏನು ಮಂತ್ರ ಕೊಡ್ತೀನೋ ಆ ಮಂತ್ರನ ಅಮುಖಿ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನು ಸೇರಿಸ್ಕೊಳ್ತಾ ಮಂತ್ರ ಪಠನೆ ಮಾಡಿ. ಮಂತ್ರ ನೂರ ಎಂಟು ಸಾರಿ ಮಾಡಿ ಆದ ಮೇಲೆ ಆ ಮಡಿಕೆಗೆ, ಆ ಕುಡಿಕೆಗೆ ಅಂತ ಮೂರು ಸಾರಿ ಅಭಿಮಂತ್ರಿಸಿ. ಅಭಿಮಂತ್ರಿಸಿ ಆದ ಮೇಲೆ ಅದರ ಬಾಯನ್ನು ಕೆಂಪು ಬಟ್ಟೆಯಿಂದ ಕಟ್ಟಿಬಿಡಿ. ಕಟ್ಟಿ ಆದ ಮೇಲೆ ಅದನ್ನು ತೆಗೆದುಕೊಂಡು ಹೋಗಿ ಸ್ಮಶಾನದಲ್ಲೇ ಹೂಳಬೇಕು. ನಿಮಗೆ ಭಯ ಆಗೋದಾದರೆ ಜೊತೆಲಿ ಯಾರನ್ನಾದರೂ ಕರ್ಕೊಂಡೋಗಿ, ಆದರೆ ಈ ಕ್ರಿಯೆ ಮಾಡಿದ್ದೀನಿ ಅಂತ ಮಾತ್ರ ಹೇಳಬೇಡಿ. ಸ್ಮಶಾನದಲ್ಲಿ ಸ್ವಲ್ಪ ಕೆಲಸ ಇದೆ ಬನ್ನಿ ಅಂತ ಅವ್ರನ್ನ ಕರ್ಕೊಂಡು ಹೋಗಿ ಈ ಕ್ರಿಯೆನ ಮುಗಿಸಿ ಬನ್ನಿ.
ಇದನ್ನು ಮುಗಿಸಿ ಮಣ್ಣಿನಲ್ಲಿ ಹೂತಿ ಬಂದ ಮೇಲೆ ಹಿಂದೆ ತಿರುಗಿ ನೋಡಬೇಡಿ, ಯಾರಿಗೂ ಹೇಳಬೇಡಿ ನಿಮ್ಮ ಕೆಲಸ ಆಗೋ ತನಕ. ಇಪ್ಪತ್ತೊಂದು ದಿನದಲ್ಲಿ ಆ ವ್ಯಕ್ತಿ, ನೀವು ಯಾರಿಗೋಸ್ಕರ ಮಾಡಿದ್ರೆ ಆ ವ್ಯಕ್ತಿ ಸರ್ವನಾಶ ಆಗ್ತಾರೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ನಮೋ ಭಗವತೆ ವಿಶ್ವಮಿತ್ರಾಯ ನಮಃ. ಸರ್ವಮುಖಿ ಭಯಂ ಅಮ್ಮುಖಿ ವಿಶ್ವಮಿತ್ರ ಗ್ಯಾಮತಿ ಗಚ್ಚ ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ನಮೋ ಭಗವತೆ ವಿಶ್ವಮಿತ್ರಾಯ ನಮಃ. ಸರ್ವಮುಖಿ ಭಯಂ ಅಮುಖಿ ಗ್ಯ ವಿಶ್ವಮಿತ್ರ ಗ್ಯಾಮತಿ ಗಚ್ಚ ಸ್ವಾಹ. ಅಮುಖಿ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನು ಸೇರಿಸ್ಕೊಳ್ತಾ ಮಂತ್ರ ಪಠನೆ ಮಾಡಿ, ಖಂಡಿತ ನಿಮ್ಮ ಕೆಲಸ ಹಾಗೆ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ಸಂಶಯ ಬೇಡ.